ಬಿಡ್ತೇನೆ. congress ನವರು ಮಾತೆತ್ತಿದ್ರೆ ನನ್ನ ಮೇಲೆ ಟ್ರೋಲ್ ಮಾಡ್ತಿದ್ರು. ಏನ್ ಟ್ರೋಲ್ ಗೊತ್ತಾ? ChalavadiNarayanaswamy ಕೈಯಲ್ಲಿ ಅವರು ದಲಿತರು, ಈ ಆರ್ ಎಸ್ ಎಸ್ ಬಿಜೆಪಿನವರು ಅವ್ರ ತಲೆ ಮೇಲೆ ಚಡ್ಡಿ ಒರೆಸ್ಬಿಟ್ರು ಅಂತ ಅಂತ ಒಂದು ಸುಳ್ಳು ಹೇಳಿ ಟ್ರೋಲ್ ಮಾಡ್ತಿದ್ರು. ನೋಡಪ್ಪ, ನಾನು ಈಗ ನಿಮಗೆ ಸತ್ಯ ಹೇಳ್ತೇನೆ. ಆ ಕಾಲದಲ್ಲಿ ಅವರು ಚಡ್ಡಿಯನ್ನು ಸುಟ್ಟಿದ್ದಕ್ಕೆ ಮುಖ್ಯಮಂತ್ರಿಗಳಿಗೆ ಸೊ ನಾನು ಒಂದು ಪ್ರೊಟೆಸ್ಟ್ ಅನ್ನೋ ರೀತಿಯಲ್ಲಿ ಚಡ್ಡಿ ತಗೊಂಡೋಗಿ ಕೊಟ್ಟಿದ್ದು ನಿಜ, ಅವ್ರ ಮನೆಗೆ ತಲುಪಿಸಿದ್ದು. ಈ ಚುನಾವಣೆಯ ರಿಸಲ್ಟ್ ನೋಡಿದ್ರೆ ಈಗ ನಾನು ಕೊಟ್ಟಿದ್ದು ಚಡ್ಡಿ ಬಿಟ್ರೆ ಅವ್ರ ಹತ್ರ ಏನೂ ಉಳಿದಿಲ್ಲ. ಬಟ್ಟೆ ಎಲ್ಲ ಬಿಚ್ಕೊಂಡ್ಬಿಟ್ಟಿದ್ದಾರೆ ಡೆಲ್ಲಿ ಜನ. ದೇಶದಲ್ಲೂ ಹಂಗೆ ಆಗ್ತಾ ಇರೋದು. ಈಗ ನಾನು ಕೊಟ್ಟಿದ್ದು ಚಡ್ಡಿ ಭದ್ರವಾಗಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಅದು ಮರ್ಯಾದೆ ಪ್ರಶ್ನೆ. ಯಾಕಂದ್ರೆ ಚಡ್ಡಿ ಮಾನ ಮರ್ಯಾದೆ ಕಾಪಾಡುವಂಥದ್ದು. ಅದಕ್ಕೆ ನಾನು ಕೊಟ್ಟಿದ್ದು ನನ್ಗೆ ಈಗ ಬಹಳ ಖುಷಿ ಆಗ್ತಾ ಇದೆ. ನಾನು ತಗೊಂಡೋಗಿ ಚಡ್ಡಿ ಕೊಟ್ಟಿದ್ದು ಪಾಪ ಉಳಿಸ್ಕೊಂಡು ಮಾನ ಮರ್ಯಾದೆನ congress ನವರು ಉಳಿಸ್ಕೊಂಡಿದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ಏನಾದ್ರೂ ನೀವು ಮಾಡಿದ್ರೆ, ಜನ ಏನಾದ್ರೂ ಅದನ್ನು ಬಿಚ್ಕೊಂಡ್ರೆ ದಯವಿಟ್ಟು ನನ್ನನ್ನು ಬ್ಲೇಮ್ ಮಾಡಬೇಡಿ ಅಂತೇಳಿ congress ನವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ರಾಮಲಿಂಗಾರೆಡ್ಡಿ ಅವರು ಮಾತಾಡಿದ್ದಾರೆ ಮೆಟ್ರೋ ದರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ನಾವು ರಾಜ್ಯದಲ್ಲಿ ಬಸ್ಸಲ್ಲಿ ಓಡಾಡೋದ್ರಿಂದ ಸಬ್ಸಿಡಿ ಕೊಡ್ತೀವಿ, ಅದೇ ರೀತಿ ಕೇಂದ್ರದವರು ಕೊಳ್ಳಿ, ಕ್ರೆಡಿಟ್ ತಗೊಳಕ್ಕೆ ಬಿಜೆಪಿ ಅವರು ತಾನು ಮುಂದೆ ತಾನು ಮುಂದೆ ಅಂತ ಬರ್ತಾರೆ. ಇದಾದ್ರೆ ಬರೋದಿಲ್ಲ, ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ತಾರೆ.
ಮಾನ ಮರ್ಯಾದೆ ಯಾರಿಗಿದೆಯೋ ಯಾರಿಗಿಲ್ಲೋ ಜನ ತೀರ್ಮಾನ ಮಾಡ್ಯವ್ರೆ. ಅದಕ್ಕೆ ನಾನು ಹೇಳಿದೆ, ನಿಮ್ಮ ಮಾನ ಮರ್ಯಾದೆ ಕಾಪಾಡ್ಲಿಕ್ಕೆ ನಾನೇ ಬರ್ಬೇಕಾಯ್ತು. ಈಗ ಚಡ್ಡಿ ತಗೊಂಡ್ ಬಂದು ನಿಮ್ಮ ಮಾನ ಮರ್ಯಾದೆ ಕಾಪಾಡಿದ್ದೀನಿ, ಅದನ್ನು ಉಳಿಸ್ಕೊಳ್ಳಿ. ಎರಡನೇದು ಹೇಳ್ತೇನೆ, ಈಗ ನಾವು ಸಬ್ಸಿಡಿ ಏನ್ ಕೊಡ್ಬೇಕು, ಯಾರನ್ನ ಯಾವ ರೀತಿ ಈ ದೇಶದ ಜನರನ್ನ ನಾವು ಗೌರವದಿಂದ ನೋಡ್ಕೊಳ್ಬೇಕು, ಅದು ನಾವು ಮಾಡ್ಬೇಕಾದ ಕರ್ತವ್ಯ ನಾವು ಮಾಡ್ತೀವಿ. ನೀವೇನ್ ಕಮಿಟ್ ಮಾಡಿದ್ದೀರಿ ಅದನ್ನ ಕಮಿಟ್ಮೆಂಟ್ ನ ಉಳಿಸ್ಕೊಂಡು ಮೊದಲು ನಿಮ್ಮ ಮಾನ ಮರ್ಯಾದೆಯನ್ನು ಕಾಪಾಡ್ಕೊಳ್ಳಿ. ಹನ್ನೆರಡು ಲಕ್ಷ ನೀವ್ ಯಾವತ್ತಾದ್ರೂ ನೀವು ಕನಸು ಕೂಡ ಕಾಣ್ಲಿಕ್ಕಾಗಲ್ಲ congress ಸರ್ಕಾರದಲ್ಲಿ. ಹದಿನಾಲ್ಕರಲ್ಲಿ ನಮ್ಮ ಸರ್ಕಾರ ಬರೋದಕ್ಕೆ ಮುಂಚೆ ಟ್ಯಾಕ್ಸ್ ಇಂದ ವಿನಾಯಿತಿ ಇದ್ದಿದ್ದು ಕೇವಲ ಎರಡು ಎರಡು ಲಕ್ಷ ಐವತ್ತು ಸಾವಿರಕ್ಕೆ. ಎರಡು ಲಕ್ಷದಲ್ಲಿ ಇದ್ರೆ ಮಾತ್ರ ಅವರಿಗೆ ಟ್ಯಾಕ್ಸ್ ಬೆನಿಫಿಟ್ ಇತ್ತು. ಹನ್ನೆರಡು ಲಕ್ಷ ಅಂದಮೇಲೆ ಹೆಚ್ಚು ಕಡಿಮೆ ಹತ್ತು ವರ್ಷದಲ್ಲಿ, ಹನ್ನೊಂದು ವರ್ಷದಲ್ಲಿ ಹನ್ನು ಹತ್ತು ಲಕ್ಷ ನಾವು ಎಕ್ಸಂಪ್ಷನ್ ಕೊಟ್ಟಿದ್ದೀವಲ್ಲ. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಹೇಳಿ, ಇದು ಇದು ಹೆಂಗೆ ನೀವು ಮಾಡ್ತಿದ್ರ ಇದು ಹೇಳಿ. ಈಗ ಮಾನ ಮರ್ಯಾದೆಯ ಬಗ್ಗೆನೇ ಮಾತಾಡ್ತಿರಲ್ಲ ನೀವು. ಈಗ ಹೇಳಿ ನೀವು ನೀವು ಕನಸಿನಲ್ಲಿ ಕೂಡ ನಿಮ್ ನೀವು ಈಗಲೂ ಕನ್ಫ್ಯೂಷನ್ ಇದ್ದಾರೆ congress ನವರು, ಇದು ಹೆಂಗಾಗತ್ತಪ್ಪ ಅಂತ. ಆದ್ರೆ ಆಗತ್ತೆ ಅನ್ನೋದನ್ನ ಪ್ರಧಾನಮಂತ್ರಿಗಳು ಮತ್ತು ನಿರ್ಮಲಾ ಸೀತಾರಾಮ್ಜಿ ಅವರು ಈ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಅನುಕೂಲ ಆಗೋ ರೀತಿ ಇಂಥ ಒಳ್ಳೆ ಬಡ್ಜೆಟ್ ಅನ್ನು ಕೊಟ್ಟಿದ್ದಾರೆ. ಈಗ ಈ ಬಡ್ಜೆಟ್ ನಾವ್ ಹೆಂಗ್ ಮಾಡ್ಬೇಕು ಅಂತ ಇವ್ರು ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ.
ದಿನೇಶ್ ಗುಂಡೂರಾವ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಆ, ಸ್ವಯಂ ಆ, ಏನು ಪ್ರಧಾನಮಂತ್ರಿಗಳು ಈ ವಿಶ್ವಗುರು ಅನ್ನೋದನ್ನು ಸ್ವಯಂ ಘೋಷಿತ ಮಾಡ್ಕೊಂಡಿದ್ದಾರೆ. ಅವರು ಅಮೆರಿಕದಲ್ಲಿರುವಾಗಲೇ ಭಾರತೀಯರನ್ನ ಕೈ ಕೊಳ್ಳ ಹಾಕೊಂಡ್ಬಂದು ಭಾರತದಲ್ಲಿ ಬಿಟ್ಟಿದ್ದಾರೆ.
ನೋಡಿ, ಪಾಪ ಅವ್ರಿಗೆ ಲೂಟಿ ಮಾಡೋದು ಮಾತ್ರ ಗೊತ್ತಿರೋದು, ದೇ ರಾಜ್ಯದ ರಾಜಕಾರಣವೇ ಗೊತ್ತಿಲ್ಲ. ಇವತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತಂದ್ರೆ ಮೊದಲನೇದು ಡಿಪಾರ್ಟ್ಮೆಂಟ್ಗೆ ಹೆಲ್ತ್ ಕೆಟ್ಟಿದೆ. ಜನ ಎಲ್ಲಾ ಕಡೆಯಿಂದ ಛೀಮಾರಿ ಆಗ್ತಿದ್ದಾರೆ. ಇವತ್ತಿಗೆ ಬಾಣಂತಿಯರ ಸಾವನ್ನ ತಡೆಯಲಿಕ್ಕೆ ಈ ಮಂತ್ರಿಗೆ ಯೋಗ್ಯತೆ ಇಲ್ಲ. ಕಳಪೆ ಮೆಡಿಸನ್ನ ಖರೀದಿ ಮಾಡಿ ದನಕರುಗಳಿಗೆ ಕೊಡುವಂತ ಮೆಡಿಸನ್ನು ಕೊಟ್ಟ ಜನರಿಗೆ ಕೊಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅವ್ರು ಕುಳಿತಿದ್ದಾರೆ.
ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಆಗುತ್ತೆ.
ಆಮೇಲೆ ರಿಜಿಸ್ಟ್ರೇಷನ್ ಫೀಸು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಬಡವರಿಗಾಗಿ ಪ್ರಧಾನಮಂತ್ರಿಗಳು ಜನೌಷಧಿ ಕೇಂದ್ರಗಳನ್ನ ತೆರೆದು ಕಡಿಮೆ ದರದಲ್ಲಿ ಅವರಿಗೆ ಔಷಧಿ ತಲುಪಿಸೋಣ ಅಂತಂತಂದ್ರೆ ನಮ್ಮ ಆಸ್ಪತ್ರೆಗಳಲ್ಲಿ ಮಾತ್ರ ನಾವು ಅದನ್ನ ಮಾಡೋದಿಲ್ಲ ಅಂತಾರೆ. ಅಂದ್ರೆ ಎಲ್ಲಿದ್ದೀರಿ ನೀವು? ಎಲ್ಲಿ ಯಾರು ದೇಶ ನಡೆಸ್ತಾ ಇರೋರು? ನೀವು ಯಾವ ದೇಶ ನಡೆಸ್ತಾ ಇದ್ದೀರಿ? ನೀವು ಭಾರತದಲ್ಲಿ ಇದ್ದೀವಿ ಅಂತ ಅನ್ನೋ ಭಾವನೆ ಇದೆಯಾ ನಿಮಗೆ? ಬಡವರಿಗೆ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದನ್ನ ತಲುಪಿಸೋದ್ರ ಬದಲು ನೀವು ಅವ್ರಿಗೆ ಎಲ್ಲಿ ಹೆಸರು ಬಂದ್ಬಿಡ್ತದೋ, ಪ್ರಧಾನಮಂತ್ರಿ ಮೋದಿ ಅವರನ್ನ ಎಲ್ಲಿ ಹೊಗಳು ಬಿಡ್ತಾರೋ ಅನ್ನೋ ಕಾರಣಕ್ಕೆ ಸವಲತ್ತುಗಳನ್ನೆಲ್ಲ ಅವರಿಂದ ತಪ್ಪಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಜಲ್ ಜೀವನ್ ಮಿಷನ್ ಬಗ್ಗೆ ಏನೆಲ್ಲ ಅಪಸ್ವರಗಳು ಎತ್ತಿದ್ದಾರೆ. ಇದು ನಿಮ್ಮದು ಒಂದು ರೂಪಾಯಿ ಇಲ್ಲ, ಎಲ್ಲ ಕೊಡ್ತಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದು. ಅದನ್ನ ಜನರಿಗೆ ಮುಟ್ಟಿಸ್ಲಿಕ್ಕೆ ನಿಮಗೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಹೆಸರು ಬರ್ತದಲ್ಲ. ಇಂಥ ಡಬಲ್ ಸ್ಟ್ಯಾಂಡರ್ಡ್ ಜನ ನೀವು. ಈ congress ಸರ್ಕಾರವನ್ನ ಜನ ಇವಾಗ ನಂಬೋದಿಲ್ಲ, ನಂಬಿಕೆಗೆ ಅರ್ಹರಲ್ಲ ಇವರು, ಇವರು ಮೋಸಗಾರರು, ವಂಚನೆ ವಂಚಕರು ಅನ್ನೋದನ್ನ ತೀರ್ಮಾನ ಮಾಡ್ಕೊಂಡು ಇವತ್ತು ಮಾತಾಡ್ತಿದ್ದಾರೆ. ಧನ್ಯವಾದ.